Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು ಸಂಕ್ರಾಂತಿ ಸ್ಪೆಷಲ್ sajje rotti ಮಾಡೋದನ್ನ ತೋರಿಸ್ಕೊಡ್ತೀನಿ. ಮೊದಲೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಜ್ಜಿ ರೊಟ್ಟಿಗೆ ಬೇಕಾಗುವ ಸಾಮಾನುಗಳು: ಇದು ಸಜ್ಜೆ, ಇದು ಈ ಥರ ಇರುತ್ತೆ ನೋಡಿ. ಮತ್ತು ಇದು ಸಜ್ಜೆನ ನೀವು ಒಂದು ಕೆ ಜಿ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕಿಸ್ಕೋಬೇಕು. ಅದಕ್ಕೆ ನಾವು ಸ್ವಲ್ಪ ಜೀರಿಗೆ ಮತ್ತು ಅಕ್ಕಿ, ಉದ್ದಿನಬೇಳೆ, ಅರಿಶಿನ ಕೊಂಬು ಇತ್ತು ಅಂದರೆ ಅರಿಶಿನ ಕೊಂಬು, ಇಲ್ಲ ಅಂತಂದರೆ ಅರಿಶಿನದ ಪುಡಿ ಹಾಕೋಬೋದು. ಮತ್ತು ಮಂಡಾಳು ಒಂದು ಹಾಕಬೇಕಾಗಿತ್ತು, ಮಂಡಾಳು ಇದ್ದಿದ್ದಿಲ್ಲ ಅದಕ್ಕೆ ತೋರಿಸಿಲ್ಲ. ಮಂಡಾಳು ಹಾಕಬೇಕು ನೀವು ಹಾಕಿ. ಜೀರಿಗೆನ ಮತ್ತು ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲವನ್ನು ಹುರಿದು ಈ ಸಜ್ಜಿನಲ್ಲಿ ಹಾಕಿ, ಇವನ್ನೆಲ್ಲ ಹಾಕಿ ಫ್ಲೋರ್ ಮಿಲ್ಲಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬರಬೇಕು. ಈಗ ಇದು ಹಿಟ್ಟು ಈ ಥರ ಬರುತ್ತೆ ನೋಡಿ, ಈ ಥರ ಇರುತ್ತೆ ನೋಡಿ ಹಿಟ್ಟು. ಇದು ಹಿಟ್ಟು ಘಮ ಘಮ ಅಂತಂದೇಳಿ ಚೆನ್ನಾಗಿ ಸುವಾಸನೆಯಾಗಿ ಇರ್ತದೆ. ಇದು ಬೋಗಣಿ ಇಟ್ಟು ಅದರಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ನೀರನ್ನ ಕಾಯ್ಲಿಕ್ಕೆ ಇಡೋಣ. ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ನಮ್ಗೆ ಎಷ್ಟು ರೊಟ್ಟಿ ಮಾಡ್ಕೊಳ್ಳೋಕೆ ಎಷ್ಟು ಹಿಟ್ಟು ಬೇಕೋ ಅಷ್ಟನ್ನ ಹಿಟ್ಟು ಹಾಕಿ ಅದರಲ್ಲಿ ಒಂಚೂರು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಅದಕ್ಕೆ ನಾವು ಈಗ ಕಾದಂಥ ನೀರು, ಈಗ ಕಾಯ್ತದಲ್ಲ ನೀರು, ಈ ನೀರನ್ನ ಅದರ ಇದರಲ್ಲಿ ಈ ಹಿಟ್ಟಿನಲ್ಲಿ ಹಾಕಿ ಕಲಸ್ಬೇಕು. ಇದರಲ್ಲಿ ಸ್ವಲ್ಪ ಎಳ್ಳನ್ನು ಹಾಕ್ಕೊಳ್ಳಿ ಇದ್ರಾಗೆ. ಆಮೇಲೆ ಬ ಬಕ್ ರೊಟ್ಟಿ ಬಡಿಬೇಕಾದ್ರೆ ಒಂದು ಸ್ವಲ್ಪ ಎಳ್ಳು ಹಾಕಿ ಬಡಿಬೇಕು, ಅದನ್ನು ತೋರಿಸ್ತೀನಿ. ಈಗಿದು ನೀರು ಕಾದಿದೆ ನೋಡಿ, ಈ ಥರ ಕಾಯಬೇಕು ನೀರು ಈ ಥರ. ಈಗ ಈ ನೀರನ್ನ ನಾವು ಸ್ಟವ್ ಆಫ್ ಮಾಡ್ಕೊಂಬಿಡೋದು. ಈಗ ಈ ನೀರನ್ನ ತಗೊಂಡು ಈಗ ಇದು ಹಿಟ್ಟನ್ನ ಈ ಥರ ಮಾಡ್ಕೊಂಡಿರಬೇಕು. ಈಗ ಇದರಲ್ಲಿ ಬಿಸಿ ಬಿಸಿ ನೀರನ್ನ ಇದರಲ್ಲಿ ಹಾಕಿ ಚೆನ್ನಾಗಿ ಕಲಸ್ಬೇಕು ಹಿಟ್ಟನ್ನ. ಈಗ ಇದನ್ನ ಎಲ್ಲದು ಬಿಸಿ ನೀರು ಹಾಕಿರ್ತೀವಲ್ಲ, ಅದು ಆ ನೀರನ್ನ ಹಾಕಿ ಚೆನ್ನಾಗಿ ಈ ಥರ ಕಲಸ್ಬೇಕು ನೋಡಿ ಇದನ್ನು. ಇದು ಮೆತ್ತ ಈಗಿದು ಈ ಥರ ಕಲಿಸ್ತಾ ಇದ್ದಾರೆ ನೋಡಿ. ಕಡಿಮೆ ಸ್ವಲ್ಪ ಅದು ಇನ್ನೂ ಹಿಟ್ಟು ಮೆತ್ತಗಾಗಿಲ್ಲ ಅಂತಂದರೆ ಈಗ ಸ್ವಲ್ಪ ತಣ್ಣ ನೀರು ಹಾಕಿ ಚೆನ್ನಾಗಿ ಈ ಥರ ನಾದಬೇಕು. ಇದು ನಾದಿದಷ್ಟು ಬಕ್ ರೊಟ್ಟಿ ಚೆನ್ನಾಗಿ ಬರ್ತವೆ ಇದು ನೋಡಿ. ಇದನ್ನ ಚೆನ್ನಾಗಿ ಕಲಸ್ಬೇಕು, ಈ ಥರ ಮೆತ್ತಗೆ ಕಲಸ್ಬೇಕು ಹಿಟ್ಟನ್ನ. ಈ ಥರ ಚೆನ್ನಾಗಿ ಕಲಸ್ಬೇಕು ನೋಡ್ರಿ. ನಾದಿ ನಾದಿ ಕಲಸಿದ್ರೆ ಈ ಥರ ಹಿಟ್ಟು ಮೆತ್ತಗಾಗ್ತದೆ. ತೋರಿಸ್ತೀನಿ ನೋಡಿ ಹೆಂಗಿರುತ್ತೆ ಅಂತ.
ಅಂದರೆ ಈ ಥರ ನೋಡಿ ಮೆತ್ತಗೆ ಚೆನ್ನಾಗಿರ್ಬೇಕು ಇದು ಹಿಟ್ಟು. ಹಾಕ್ಕೊಂಡು ಮತ್ತೊಂದು ಸಲ ಈಗ ಅದನ್ನ ದುಂಡಗೆ ಮಾಡ್ಕೋಬೇಕು ನೋಡ್ರಿ. ಅದನ್ನು ಆ ಥರ ಈ ಥರ ದುಂಡಗೆ ಮಾಡಿಕೊಂಡು ಆಮೇಲೆ ಅದನ್ನು ಈ ಥರ ಮಾಡಿಕೊಂಡು ಕೆಳಗಡೆ ಸ್ವಲ್ಪ ಎಳ್ಳು ಹಾಕಬೇಕು. ಈ ಥರ ಎಳ್ಳು ಹಾಕಿ ಮೇಲ್ಗಡೆ ಒಂದು ಸ್ವಲ್ಪ ಹಾಕಿ ಈ ಥರ ಚೆನ್ನಾಗಿ ಒತ್ತಿ ಆಮೇಲೆ ಒಂದು ಸ್ವಲ್ಪ ಒಣ ಹಿಟ್ಟು, ಆ ಸಜ್ಜೆ ಹಿಟ್ಟಿಂದ ರೆಡಿ ಮಾಡಿರ್ತೀವಲ್ಲ ಅದೇ ಹಿಟ್ಟನ್ನೇ ಕೆಳಗಡೆ ಹಿಂಗೆ ಸ್ವಲ್ಪ ಹಾಕಿ ಅದನ್ನು ಮೇಲ್ಗಡೆ ಇಡಬೇಕು. ಮತ್ತು ಮೇಲ್ಗಡೆ ಇಟ್ಟು ಈಗ ಚೆನ್ನಾಗಿ ಬಡಿಬೇಕು. ಈಗ ಅದನ್ನ ಅಂದರೆ ಈ ಥರ ಬಡಿಬೇಕು ನೋಡಿರಿ. rotti ಬಡಿಯೋದಂದರೆ ಹಿಂಗೆ. ಈಗ ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಈಗ ಸ್ಟವ್ ಮೇಲೆ ಹಂಚಿಟ್ಟಿದ್ದೀನಿ, ಕಾಯಬೇಕಿದು. ಅಷ್ಟರಲ್ಲಿ ಆ rotti ರೆಡಿ ಆಗುತ್ತದು. ಈಗ ಹಂಚು ಕಾದಿದೆ ನೋಡಿ. ಈಗ ಇದನ್ನು ಈ rotti ನ ಈ ಥರ ತಕ್ಕೊಂಡು ಈಗ ಈ ಥರ ಹಾಕ್ಬೇಕು ನೋಡಿ ಮೇಲೆ. ಈಗ ಹಂಚ ಮೇಲೆ ಈ ಥರ ಹಾಕಬೇಕು. ಈಗ ಇದರಲ್ಲಿ ಒಂದು ಬಟ್ಟೆ ಇಟ್ಕೊಂಡಿರಬೇಕು, ನೀರು, ತಣ್ಣ ನೀರಿದು. ಈ ನೀರನ್ನ ಈ ಬಟ್ಟಿನಾಗೆ ಈ ಬಟ್ಟಿಗೆ ಹಚ್ಕೊಂಡು ಈ ನೀರನ್ನ ಈಗ ಇಲ್ಲಿ ಈ ರೊಟ್ಟಿಗೆ ಹಚ್ಚಬೇಕು. ಈ ಥರ ಈ ಥರ ಎಲ್ಲ ಹಚ್ಚ ಎಲ್ಲ ರೊಟ್ಟಿಗಷ್ಟು ಫುಲ್ಲು ಈ ಥರ ಹಚ್ಬೇಕು ನೋಡಿ ಇದನ್ನು. ಈಗಿದು ಸ್ವಲ್ಪ ಮೆತ್ ಬೆಂದಂಗೆ ಆಗುತ್ತಿದು. ಆವಾಗ ನಾವು ಇದನ್ನು ಉಲ್ಟಾ ಹಾಕಬೇಕು. ಈಗ ಇದನ್ನ ಈಗ ಇದನ್ನು ಉಲ್ಟಾ ಹಾಕ್ಬೇಕು ನೋಡಿದು. ಅಂದರೆ ಈ ಥರ ಹಾಕಬೇಕು. ಈಗ ಇದನ್ನ ಚೆನ್ನಾಗಿ ಬೇಯಿಸ್ಬೇಕು, ಎಲ್ಲ ಚೆನ್ನಾಗಿ ಬೇಯುತ್ತಿದು. ಈಗ ಈ ಥರ ಎಲ್ಲ ಚೆನ್ನಾಗಿ ಬೇಯಿಸ್ಬೇಕು. ಈ ಥರ ಹಸಿ ಹಸಿ ಇರಬಾರ್ದು, ಆ ಥರ ಬೇಯಿಸಿ ಇದನ್ನು. ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಈಗ ವಿಡಿಯೋದಲ್ಲಿ ಕಾಣಿಸುತ್ತೆ ಅನ್ಕೊತೀನಿ. ಈ ಥರ ಕೆಂಪು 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 ಆಗಬೇಕು ನೋಡೋದು, ಇದು ಆಗುತ್ತೆ ನೋಡೋದು. ಇದು ಬೆಂದದ್ದು ಗೊತ್ತಾಗುತ್ತೆ ಅಂದ್ಕೊಂಡಿನಿ ನೋಡೋದು, ವಿಡಿಯೋದಲ್ಲಿ ಕಾಣಿಸುತ್ತೇನೋ ನೋಡಿ ಇದನ್ನು. ಈಗ ನೋಡಿ ಇದು ಈಗ ರೆಡಿಯಾಗಿದೆ ನೋಡೋದು. ಈ ಥರ ಆಗ್ಬೇಕು ನೋಡ್ರಿ. ಇದು ಸ್ವಲ್ಪ rotti ಕುರು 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 ಆಗಬೇಕಿದು, sajje rotti ಅಲ್ಲ, ಅದಕ್ಕೋಸ್ಕರನೇ ಇದು ಈ ಥರ ನೋಡಿದು ಕುರು ಕುರು ಆಗಬೇಕು. ಆಮೇಲೆ ಇದನ್ನು ತೆಗೆದು ಹೊರಗಡೆ ಇಟ್ಟು ಸ್ವಲ್ಪ ತಾದ್ಮೇಲೆ ಇನ್ನೂ ಚೆನ್ನಾಗಿ ಕುರು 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 ಆಗ್ತದೆ, ಚೆನ್ನಾಗಿರ್ತದೆ ತಿನ್ಲಿಕ್ಕೆ. ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಇದಕ್ಕೆ ತಿನ್ಲಿಕ್ಕೆ ಒಳ್ಳೆ ಟೇಸ್ಟಾಗಿರ್ತದೆ ಇದು.
ಈಗಿದು ರೆಡಿಯಾಗಿದೆ ನೋಡಿ. ಇದನ್ನು ಒಂದು ಪೇಪರ್ನಲ್ಲಿ ಎಲ್ಲನ ಹಾಕ್ಬಿಟ್ಟು ಆರ್ಲಿಕ್ಕೆ ಇಡಬೇಕು. ಚೆನ್ನಾಗಿ ಕುರುಕುರು ಆಗ್ತವೆ. ಪಕ್ಕಕ್ಕೆ ಒಂದು ಪೇಪರ್ನಲ್ಲಿ ಅದೆಲ್ಲ ಹಾಕಿಟ್ರೆ ನೋಡಿ, ಇದು ಮಾಡಿ ಸ್ವಲ್ಪತ್ತೇ ಆಗಿದೆ, ಆದರೂ ನೋಡಿ ಎಷ್ಟು ಬೇಗ ಕು ಕುರುಕುರು ಆಗಿದೆ ನೋಡೋದು. ಈ ಥರ ಆಗುತ್ತೆ ನೋಡಿ. ಇನ್ನು ಇದು ಪೂರ್ತಿ ತಣ್ಣಗಾಯಿತು ಅಂತಂದರೆ ಚೆನ್ನಾಗಿ ಕುರುಕುರು ಆಗ್ತವೆ ಇವು. ಇನ್ನು ಈಗ ಸ್ವಲ್ಪ ಹೊತ್ತಾಯ್ತಲ್ಲ ಮಾಡಿ, ಅದಕ್ಕೋಸ್ಕರನೇ ಅಷ್ಟೇ ಆಗಿದೆ. ಅದು ಸ್ವಲ್ಪ ತಣ್ಣಗಾಗಬೇಕು, ಚೆನ್ನಾಗಿ ಕುರುಕುರು ಕುರುಕುರು ಆಗ್ತವೆ. ಈಗಿದೆ ನೋಡಿರಿ, ಇನ್ನೊಂದು ಪಕ್ಕಕ್ಕೆ ರೆಡಿ ಆಗ್ತಾಯಿದೆ. ಇದನ್ನು ಅಷ್ಟೇ ಚೆನ್ನಾಗಿ ಯಾವ ಬಕ್ ಯಾವ ರೊಟ್ಟಿ ಮಾಡಿದ್ರೂ ಚೆನ್ನಾಗಿ ಈ ಥರ ಚೆನ್ನಾಗಿ ಬೇಯಿಸಿ ಇದನ್ನು. ಈ ಥರ ಇದು ರೊಟ್ಟಿ ಮಾಡ್ತಾ ಇರ್ತೀವಲ್ಲ, ಈ ಥರ ಹಿಂದೆ ಇಟ್ಬಿಟ್ರೆ ಚೆನ್ನಾಗಿ ಬೇ ಚೆನ್ನಾಗಿ ಕುರುಕುರು ಕುರುಕುರು ಆಗ್ತಾವೆ ನೋಡಿರಿ. ಈ ಥರ ಇಟ್ಟರೆ ಈ ಥರ ಇಡಬೇಕು ಇದನ್ನು. ಇದೊಂದು ರೊಟ್ಟಿ ಆಗ್ತಾ ರೊಟ್ಟಿ ರೆಡಿಯಾಗಿದೆ ನೋಡಿ. ಇದು ಇದು ಸ್ವಲ್ಪ ತಣ್ಣಗಾಗಿದೆ, ತೋರಿಸ್ತೀನಿ ನೋಡಿ ಯಾವ ಥರ ಆಗಿದೆ ಅಂತ ನೋಡಿದ. ಈ ಥರ ಕುರುಕುರು ಅಂತ ಆಗ್ತಾವೆ ನೋಡೋದ. ಈ ಥರ ಆಗುತ್ತೆ ನೋಡಿರಿ. ಈ ಥರ ನೋಡಿರಿ, ಈ ಥರ sajje rotti ಈ ರೀತಿ ಆಗ್ಬೇಕು ನೋಡೋದ. ಈ ಥರ ಆಗುತ್ತೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.